ಹಾಯ್ ಫ್ರೆಂಡ್ಸ್, ನಾನಿವತ್ತು ಕನಕಾಂಬರ ಒಂದು ದಿಂಡಾಕ್ತಾಯಿದ್ದೀನಿ. ಬನ್ನಿ ಹೇಗೆ ಹಾಕೋದಂತ ನೋಡೋಣ. ನೋಡಿ, ಈ ಥರ ದಾರ ತಗೊಂಡು ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಫೋಲ್ಡ್ ಮಾಡಿಕೊಂಡು ನೋಡಿ, ಈ ಥರ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಫೋಲ್ಡ್ ಮಾಡಿಕೊಂಡು ಈ ಮೂರನೇ ಬೆರಳು ಸುತ್ಕೋಬೇಕು. ಈ ದಾರ ಸುತ್ಕೊಳ್ಳೋದು ಏನಕ್ಕಂದರೆ, ನೀವು ಎಷ್ಟು ಉದ್ದ ದಿಂಡು ಹಾಕ್ಕೊತಾ ಇದ್ದೀರ ಅಂತ ಅಷ್ಟು ದಾರ ನೀವು ಸುತ್ಕೋಬೇಕು. ನೋಡಿ, ಈ ಥರ ಸುತ್ತಕೊಂಡು ಸ್ವಲ್ಪ ದಾರವನ್ನು, ಡಬಲ್ ದಾರ ಇದೆಯಲ್ಲ, ಡಬಲ್ ದಾರನ ಸೇರಿಸಿ ಒಂದು ಹೂವು ಕಟ್ಕೋಬೇಕು. ಇವಾಗ ಮಾಮೂಲಿ ನಾವು ಹೂವು ಕಟ್ಕೊತೀವಲ್ಲ, ನೋಡಿ ಈ ಥರ ಹೂವು ಕಟ್ಕೋಬೇಕು. ನೋಡಿ, ಈ ಥರ ಹೂವು ಕಟ್ಕೊಂಡು, ನೋಡಿ ಈ ಥರ ಸುತ್ಕೊಂಡು ಹೂವು ಕಟ್ಕೊಳ್ಳಿ. ನೋಡಿ, ಈ ಥರ ಎರಡು ಡಾಟ್ ಹಾಕ್ಕೊಳ್ಳಿ ಅದನ್ನು. ನೋಡಿ, ಈ ಥರ ಕಟ್ಕೊಂಡು ಸ್ವಲ್ಪ ದಾರ ಬಿಟ್ಕೊಳ್ಳಿ. ನೋಡಿ, ಈ ಥರ ದಾರ ಬಿಟ್ಕೊಂಡು, ಆ ಬಿಟ್ಕೊಂಡಿರೋ ದಾರ ನೀವು ಕಟ್ಟಿದಿರಲ್ಲ, ಆ ಹೂವನ್ನ ನೀವು ಎರಡನೇ ಬೆರಳ ಮೇಲೆ ಇಟ್ಕೋಬೇಕು. ದಾರ ಸುತ್ಕೊಳ್ಳೋದು ಮೂರನೇ ಬೆರಳ ಮೇಲೆ. ಹೂವು ಈ ಥರ ದಾರ ಹೂವು ಕಟ್ಟಿದಾದಮೇಲೆ ದಾರನ ನೋಡಿ ಈ ಥರ ಎರಡನೇ ಬೆರಳ ಮೇಲೆ ಇಟ್ಕೋಬೇಕು. ಆ ದಾರ ಟೈಟಾಗೇ ಇರಲಿ. ನೋಡಿ, ನಿಮ್ಮ ಕೈಯಲ್ಲಿ ಎರಡನೇ ಬೆರಳು ಮತ್ತು ಮೂರನೇ ಬೆರಳು ಆ ದಾರ ಇದೆಯಲ್ಲ, ಅದು ಟೈಟಾಗೇ ಇರಬೇಕು. ನೋಡಿ, ಈ ಥರ ಟೈಟಾಗಿ ಇಟ್ಕೊಳ್ಳಿ. ಟೈಟಾಗಿ ಇಟ್ಕೊಂಡಿದ್ದಾದಮೇಲೆ ನೋಡಿ, ಎರಡು ಎರಡು ಹೂವು ತೊಗೊಂಡು ಎಡ್ಜ್ ಇದೆಯಲ್ಲ, ನೋಡಿ ಅದು ಎಡ್ಜಿ ಎಡ್ಜಿಂದ ನೀವು ಕಟ್ಟಿರೋ ಹೂವು ಇದೆಯಲ್ಲ ಅದ್ರ ಮೇಲೆ ಇಟ್ಕೋಬೇಕು. ನೋಡಿ ಈ ಥರ, ನೋಡಿ ಈ ಥರ ಕಟ್ಟಿರೋ ಹೂವಿನ ಮೇಲೆ ಇಟ್ಕೊಂಡು ಈ ಥರ ಒಂದು ಸುತ್ತು ಸುತ್ಕೋಬೇಕು. ನೀವು ಇಟ್ಕೊಂಡಿದ್ದೀರಲ್ಲ ನೋಡಿ, ಆ ಥರ ಇಟ್ಕೊಂಡಿರೋ ಹೂವು ಮೇಲೆ. ನೋಡಿ, ಇವಾಗ ಎರಡು ಹೂವು ತಗೊಂಡು ಒಂದೇ ಸಮನೆ ತಗೊಳ್ಳಿ, ಹಿಂದೆ ಮುಂದೆ ಎಲ್ಲ ಇಡೋದು ಬೇಡ, ಒಂದೇ ಸಮನೆಯಲ್ಲಿ ನೋಡಿ ಈ ಥರ ಎಡ್ಜು ಎಡ್ಜ್ ತಗೊಂಡು ಎಡ್ಜ್ ಮೇಲೆ ಇಟ್ಕೊಂಡು ಆ ಎಡ್ಜ್ ಮೇಲಿಂದ ದಾರ ಕೆಳಗಡೆ ಹೋಗಿ ನೋಡಿ ಈ ಥರ ಕೆಳಗಡೆ ಹೋಗಿ ಮತ್ತೆ ಮೇಲೆ ದಾರ ಬರಬೇಕು. ನೋಡಿ ಈ ಥರ, ನೋಡಿ ಈ ಥರ ಮೆಥಡ್. ನೋಡಿ, ಎಡ್ಜಲ್ಲಿ ಇಟ್ಕೋಬೇಕು ಹೂವನ. ನೀವು ಯಾವ ಹೂವು ಇಟ್ಕೊಂಡ್ರೆ ಆ ಹೂವಿಗೆ ಮಾತ್ರ ದಾರ ಸುತ್ಕೊಳ್ಳಿ, ಯಾಕಂದರೆ ಎಲ್ಲ ಹೂವು ಸುತ್ಕೊಂಡ್ರೆ ದಿಂಡು ಬರಲ್ಲ. ನೀವು ಇವಾಗ ನೋಡಿ ಎರಡು ಹೂವು ಇಟ್ಕೊತಾ ಇದ್ದೀನಿ, ಆ ಎರಡು ಹೂವಿಗೆ ಮಾತ್ರ ದಾರ ಸುತ್ಕೋಬೇಕು. ನೋಡಿ ಈ ಥರ, ಹಾಂ ನೋಡಿ ಆ ಥರ ಎರಡು ಹೂವು ಮೇಲೆ ಇಟ್ಕೊಂಡು ನೀವು ಕೆಳಗಡೆಯಿಂದ ಸುತ್ತಕೊಂಡು ಮೇಲೆ ದಾರ ಬರಬೇಕು. ನೋಡಿ ಈ ಥರ ಎರಡು ಹೂವು ಎತ್ಕೋಬೇಕು, ನೀಟಾಗಿ ಎಡ್ಜಲ್ಲಿ ಇಟ್ಕೋಬೇಕು. ನೋಡು ಕೆಳಗಡೆಯಿಂದ ಮೇಲೆ ಬರಬೇಕು ದಾರ. ಈ ಥರ ತುಂಬಾ ಈಸಿ ಇದು, ಕಷ್ಟ ಏನಿಲ್ಲ. ನನಗೆ ಗೊತ್ತಿರೋ ಮೆಥಡಲ್ಲಿ ಅಂದರೆ ನನಗಿದು ಈಸಿ ಅನ್ನಿಸ್ತು, ಅದಕ್ಕೆ ನಾನು ಇದೇ ಥರನೇ ದಿಂಡು ಹಾಕ್ಕೊಳ್ಳೋದು. ಇವಾಗ ಮದುವೆಗಳು ಫಂಕ್ಷನ್ಗಳೆಲ್ಲ ಇರುತ್ತಲ್ಲ, ಆವಾಗೆಲ್ಲ ನೀಟಾಗಿ ನಾವೇ ಆರಾಮಾಗಿ ಒಂದು ಸ್ವಲ್ಪ ಹೂವು ತೊಗೊಬಂದು ನಾವೇ ಮನೇಲಿ ದಿಂಡು ಹಾಕ್ಕೊಬೋದು. ಮತ್ತು ದೇವ್ರ ಪೂಜೆಗಳಿಗೆಲ್ಲ ನಾವು ಹಾಕ್ಕೊಬೋದು, ಕಳಶಕ್ಕೆಲ್ಲ ಹಾಕ್ಕೊಂಡ್ರೆ ಹಾಕ್ಕೊಬೋದು ನೀಟಾಗಿ. ಕಟ್ಟೋಷ್ಟು ಏನು ಸುಲಭ ಅನ್ನೋದಿಲ್ಲ, ದಿಂಡು ನೀಟಾಗಿ ಬರುತ್ತೆ. ನಾವು ಕಲ್ತ್ಕೊಬಿಟ್ರೆ ಬೇಗ ಬೇಗ ಸುತ್ಕೊಬೋದು. ನೀವು ಸ್ವಲ್ಪ ಹೊತ್ತು ನೀವು ದಿಂಡು ಈ ಥರ ಕಟ್ಕೊಳ್ಳೋ ಗಂಟ ನಿಮ್ಗೆ ಒಂದು ಸ್ವಲ್ಪ ದಿಂಡು ಹೂವು ಬರೋ ಗಂಟ ನಿಮ್ಗೆ ಈ ಥರ ಕಷ್ಟ ಅನಿಸುತ್ತೆ ಹಿಡ್ಕೊಳ್ಳೋಕ್ಕಲ್ಲ. ಒಂದು ಸ್ವಲ್ಪ ಕಟ್ಕೊಂಬಿಟ್ರೆ ಅಂದರೆ ದಿಂಡು ನೀವು ಸುತ್ಕೊಂಬಿಟ್ರೆ ಅಂದರೆ ನಿಮ್ಗೆ ಈಸಿ ಅನಿಸುತ್ತೆ. ಅವಾಗ ಸುಲಭ ತೋರಿಸ್ತೀನಿ ನಾನು ಯಾವ ಥರ ಅಂತ. ನೋಡಿ ಈ ಥರ ಸುತ್ಕೊಳ್ತಾ ಇರಿ. ಇದು ನಮ್ಮ ಗಿಡದಲ್ಲೇ ಬೆಳೆದಿದ್ದಂಥದ್ದು ಹೂವು ಇದು, ಅಪ್ಪನೇ ನೆಟ್ಟಿದ್ದ ಗಿಡ ಇದು. ನೋಡಿ ಈ ಥರ ಲೂಸ್ ಮಾಡ್ಕೊಂಡು, ಲೂಸ್ ಆಯ್ತಂದರೆ ಸ್ವಲ್ಪ ಟೈಟ್ ಮಾಡ್ಕೊಳ್ಳಿ.
ನೋಡಿ, ಈ ಥರ ಸುತ್ಕೊಳ್ಳಿ. ನೀವು ಬೇಕಾದರೆ ಮಲ್ಲಿಗೆ ಹೂವಲ್ಲಿ ಹಾಕ್ಕೋಬೋದು, ಬೇರೆ ಬೇರೆ ಹೂವನಲ್ಲೆಲ್ಲ ಹಾಕ್ಕೋಬೋದು. ನಾನು ಇವತ್ತು ಕನಕಾಂಬರ ಹೂವು ಸಿಕ್ತಲ್ಲ ಗಿಡದಲ್ಲಿ, ಅದಕ್ಕೆ ನಾನು ಕನಕಾಂಬರ ದಿಂಡೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ನೀಟಾಗಿ ಸುತ್ಕೊಳ್ತಾ ಇರಿ. ನೀವು ಯಾವ ಹೂವು ಹೂವು ಇಟ್ಕೊತಾ ಇದ್ದೀರಲ್ಲ ಆ ಹೂವಿಗೆ ಮಾತ್ರ ಸುತ್ಕೊಳ್ಳಿ ದಾರಾನ. ನೋಡಿ, ಈ ಥರ ನೋಡಿ ಈ ಥರ ಸುತ್ಕೊಂಬರ್ತಾಯಿರಿ. ತುಂಬಾ ಈಸಿ, ಏನು ಕಷ್ಟ ಏನಿಲ್ಲ. ನೀವು ಸೊ ಒಂದು ಸಲ ಟ್ರೈ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಮೂರನೇ ಬೆರಳಿಗೆ ದಾರ ಸುತ್ತಕೊಂಡು ಎರಡನೇ ಬೆರಳ ಮೇಲೆ ಹೂವು ಇಟ್ಕೊಂಡು ನೀಟಾಗಿ ಸುತ್ಕೊಂಡು ಸುತ್ಕೊಂಡು ಬರ್ತಾ ಇರೋದು ಅಷ್ಟೇ. ನೋಡಿ, ಈ ಥರ ಇಟ್ಕೊಂಡು ನೀಟಾಗಿ ಸುತ್ಕೊಂಡು ಸುತ್ಕೊಂಡು ಬರೋದು. ನೋಡಿ, ಈ ಥರ ನೋಡಿ ಟ್ರೈ ಮಾಡಿ ನೀವು ಒಂದು ಸಲ ಮನೆಯಲ್ಲಿ, ಗೊತ್ತಾಗುತ್ತೆ ನಿಮಗೆ. ನೋಡಿ, ಇವಾಗ ಈಸಿ ಅನ್ಸುತ್ತೆ. ನಾನು ಸ್ವಲ್ಪ ಸುತ್ಕೊಂಡಿದ್ದೀನಿ ಹೂವನ, ದಿಂಡು ಸ್ವಲ್ಪ ಸುತ್ಕೊಂಡಿದ್ದೀನಲ್ಲ ನೋಡಿ, ಇವಾಗ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, ಇಟ್ಕೊತಾ ಇದ್ದೀನಿ. ನೋಡಿ, ಈ ಥರ ಮೇಲೆ ಹಿಂಗೆ ಕೆಳಗಡೆಯಿಂದ ಬಿಟ್ಕೊಂಡು ನೀಟಾಗಿ ಸುತ್ಕೊಬೋದು. ನೋಡಿ ನೋಡಿ ಅದನ್ನು ಯಾವುದೇ ಕಾರಣಕ್ಕೂ ನೀವು ಲೂಸ್ ಮಾಡೋಕೆ ಮಾಡ್ಕೋಬೇಡಿ. ಆ ದಾರ ಇದೆಯಲ್ಲ ಅದು, ನೋಡಿ, ಅದನ್ನು ಲೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಲೂಸ್ ಆಯ್ತಂದರೆ ದಿಂಡೆಲ್ಲ ಲೂಸ್ ಆಗಿಬಿಡುತ್ತೆ, ಅದಕ್ಕೆ ಹೇಳ್ತಾ ಇರೋದು. ಈ ಥರ ಸುತ್ಕೊಂಡು ಸುತ್ಕೊಂಡು ಬರ್ತಾಯಿರಿ. ನೋಡಿ ನೋಡಿ ಇವಾಗ ಈಸಿ ಅನಿಸುತ್ತೆ. ನೋಡಿ, ನಾನು ಆವಾಗ ಹೇಳಿದ್ನಲ್ಲ ನಿಮ್ಗೆ ಸ್ವಲ್ಪ ದಿಂಡು ಸುತ್ಕೊಂಬಿಟ್ರಿ ಅಂದರೆ ನೀವು ಅವಾಗ ನೋಡಿ ಎರಡು ಬೆರಳಲ್ಲೇ ಹಿಡ್ಕೊಂಡು ನೀವು ಇಟ್ಕೊಂಡು ನೀಟಾಗಿ ಸುತ್ಕೊಂಡ್ಬರ್ತಾ ಇರ್ಬೋದು. ನೋಡಿ, ಈ ಥರ ನೋಡಿ ಎಷ್ಟು ಚೆನ್ನಾಗಿ ದಿಂಡು ಬಂದಿದೆ. ನೋಡಿ, ಈ ಥರ ಸ್ವಲ್ಪ ದಿಂಡಾಗಿದ್ಮೇಲೆ ನೀವು ನೀಟಾಗಿ ಎರಡು ಬೆರಳಲ್ಲಿ ಹಿಡ್ಕೊಂಡೆ ನೀಟಾಗಿ ನೀವು ಸುತ್ಕೋಬೋದು. ಅವಾಗ ಈಸಿ ಅನಿಸುತ್ತೆ ನಿಮ್ಗೆ. ಒಂದು ಸ್ವಲ್ಪ ಹೊತ್ತು ಹಾಕೋ ಗಂಟ ಸ್ವಲ್ಪ ಕಷ್ಟ ಅನಿಸುತ್ತೆ ನಿಮಗೆ. ನೋಡಿ, ಇವಾಗ ಈಸಿ ಅನಿಸುತ್ತೆ. ಇಟ್ಟು ಇಟ್ಕೋಬೋದು ಹೂವನ್ನ ನೀಟಾಗಿ. ನೋಡಿ, ಮೊದಲ ಥರ ಕಷ್ಟ ಅನಿಸಲ್ಲ. ನೋಡಿ, ಎಲ್ಲಿ ಇಟ್ಕೊಂಡು ಹಂಗೆ ಸುತ್ಕೊತಾ ಇರ್ಬೋದು ಹೂವನ್ನ. ನೋಡಿ, ಈ ಥರ ಕೆಳಗಡೆಯಿಂದ ಮೇಲೆ ಬರಬೇಕಷ್ಟೇ ದಾರ, ಇನ್ನೇನು ಟಫ್ ಏನಿಲ್ಲ. ನನ್ನ ಚಾನಲ್ ಏನಾದ್ರು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ ದಿಂಡು. ನೋಡಿ, ನಾನು ಮನೇಲಿದ್ದಾಗೆಲ್ಲ ಹಾಕ್ಕೊತಾ ಇರ್ತೀನಿ, ಎಲ್ಲ ನಾನು ಫಂಕ್ಷನ್ಗಳಿಗೆಲ್ಲ ಹೋದರೆ. ನೋಡಿ, ಟ್ರೈ ಮಾಡಿ ನೀವು, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಲಾಸ್ಟಲ್ಲಿ ಈ ಥರ ದಾರ ಬಿಟ್ಕೊಂಡು ಕೈಗೆ ಸುತ್ಕೊಂಡಿದ್ದೀವಲ್ಲ, ದಾರನ ಬಿಟ್ಬಿಟ್ಟು ಕತ್ರಿನಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಡಾಟ್ ಹಾಕ್ಕೊಳ್ಳಿ ಇಲ್ಲಿ. ನೋಡಿ, ಈ ಥರ ಡಾಟ್ ಹಾಕ್ಕೊಳ್ಳಿ. ನೋಡಿ ಫ್ರೆಶ್ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಎಷ್ಟುದ್ದ ಬೇಕಾದರೂ ನೀವು ಹಾಕ್ಕೋಬೋದು ದಿಂಡು. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. Thank you for watching friends my videos.